ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಹಲವಾರು ವಿಘ್ನಗಳನ್ನು ದಾಟಿ ಪಾಸ್ ಆಗತ್ತಾ ಪಾಸ್ ಆಗಲ್ವಾ, ಪಾಸ್ ಆಗತ್ತಾ ಪಾಸ್ ಆಗಲ್ವಾ ಅಂತ ಇದ್ದಂತಹ waqf bill ಈಗ ಲೋಕಸಭೆಯಲ್ಲಿ ಕೊನೆಗೂ ಮಂಡನೆಯಾಗಿದೆ. ಹೇಗಾದರೂ ಮಾಡಿ waqf bill ಲೋಕಸಭೆಯಲ್ಲಿ ಪಾಸ್ ಆಗದಂತೆ ನೋಡಿಕೊಳ್ಳಬೇಕು ಅನ್ನುವಂತಹ ವಿಪಕ್ಷಗಳ ಒಂದು ನಿರೀಕ್ಷೆ ಏನಿತ್ತಲ್ಲ ಅದು ಹುಸಿಯಾಗಿದೆ. ವಿಪಕ್ಷಗಳ ನಿರೀಕ್ಷೆ ಏನಿತ್ತು ಅಂದರೆ ಈ ಒಂದು ಬಿಲ್ಗೆ ಟಿ ಡಿ ಪಿ ಮತ್ತು ಜೆ ಡಿ ಯು ಇಬ್ಬರೂ ಕೂಡ ಈ ಒಂದು ಬಿಲ್ಗೆ ಮತ ಹಾಕೋದಿಲ್ಲ, ಇವರು ವಿರೋಧವನ್ನು ಮಾಡ್ತಾರೆ. ಇವರು ವಿರೋಧವನ್ನು ಮಾಡಿದ್ರೆ ಅಲ್ಲಿಗೆ ಈ ಬಿಲ್ ಫೇಲ್ ಆಗುತ್ತೆ. ಈ ಬಿಲ್ ಒಂದು ವೇಳೆ ಫೇಲ್ ಆದರೆ ನರೇಂದ್ರ ಮೋದಿಯವರ ಸರ್ಕಾರದ ಪತನದ ಹಾದಿ ಶುರುವಾಯಿತು ಅಂತ ಅರ್ಥ ಅನ್ನುವ ನಿಟ್ಟಿನಲ್ಲಿ ವಿಪಕ್ಷಗಳು ಇದರ ಬಗ್ಗೆ ಬಹಳ ಅಂದರೆ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಆದರೆ ಅವರ ನಿರೀಕ್ಷೆ ಹುಸಿಯಾಗಿದೆ. ವಕ್ಫ್ ಬಿಲ್ಗೆ ಈಗ ಭರಪೂರವಾದಂತಹ ಬೆಂಬಲವೂ ಕೂಡ ಸಿಕ್ಕಿದೆ. ಹಾಗಾದರೆ ಗೆಳೆಯರೆ, waqf bill pass ಹಾಕೋದಕ್ಕೆ ಎಷ್ಟು ನಂಬರ್ ಬೇಕು ಮತ್ತು ಯಾವ್ಯಾವ ಪಕ್ಷಗಳು ಈ ಒಂದು ಬಿಲ್ಗೆ ತಮ್ಮ ಒಂದು ಸಪೋರ್ಟನ್ನು ಮಾಡಿವೆ, ಯಾವ್ಯಾರು ಯಾರ್ಯಾರು ಇದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಈಗ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ ಮತ್ತು ಈ ಕಾನೂನು ಯಾವಾಗಿನಿಂದ ಜಾರಿಯಾಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ವಕ್ಫ್ ವಿಚಾರದ ಬಗ್ಗೆ ನಾನೇನು ಜಾಸ್ತಿ ಹೇಳೋದಿಲ್ಲ, ಯಾಕಂದರೆ ಇಡೀ ದೇಶದ ಜನರಿಗೆ ಗೊತ್ತು ವಕ್ಫ್ ಯಾವ ರೀತಿಯಾಗಿ ಆಟಾಟೋಪವನ್ನು ಮಾಡ್ತಾ ಇದೆ, ಕಂಡ ಕಂಡ ಭೂಮಿಗಳಿಗೆಲ್ಲ ಇದು ನನ್ನದು ಅಂತ ವಕ್ಫ್ ಕ್ಲೇಮ್ ಮಾಡ್ಕೊಳ್ತಾ ಇದೆ ಅನ್ನೋದು ದೇಶದ ಜನರಿಗೆ ಸರಿಯಾಗಿಯೇ ಗೊತ್ತು. ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ವಕ್ಫ್ ಬಿಲ್ ಅಮೆಂಡ್ಮೆಂಟನ್ನು ಕಳೆದ ವರ್ಷ ಕಿರಣ್ ರಿಜಿಜು ಅವರು ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ರು. ಕಿರಣ್ ರಿಜಿಜು ಅವರು ಲೋಕಸಭೆಯಲ್ಲಿ ಈ ಬಿಲ್ ಮಂಡನೆ ಮಾಡಿದಾಗ ಬಹಳ ಆಕ್ರೋಶ ವ್ಯಕ್ತವಾಯಿತು. ಆ ನಂತರದಲ್ಲಿ ಆಗಲೇ ಇದನ್ನು ಕೇಂದ್ರ ಸರ್ಕಾರ ಜಾರಿ ಮಾಡುವಂತಹ ಎಲ್ಲ ಅವಕಾಶಗಳು ಕೂಡ ಇದ್ವು. ಆದರೆ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಜಾಣ ನಡೆಯನ್ನು ತೋರಿಸ್ತು. ಗೆಳೆಯರೆ, ಯಾವಾಗ ಸಿ ಐ ಎ ಇತ್ತಲ್ಲ ಆ ಸಮಯದಲ್ಲಿ ಒಂದಷ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಅಪಪ್ರಚಾರವನ್ನು ಮಾಡಿ ದೇಶದ ಮುಸ್ಲಿಮರನ್ನೆಲ್ಲ ದೇಶ ಬಿಟ್ಟು ಓಡಿಸ್ತಾರೆ ಅನ್ನುವಂತಹ ರೀತಿಯಲ್ಲಿ ಪ್ರಚಾರ ಮಾಡಿದ್ರಲ್ಲ, ಇಲ್ಲಿಯೂ ಕೂಡ ಅದೇ ರೀತಿ ಆಗಬಾರದು ಅಂತ ಕೇಂದ್ರ ಸರ್ಕಾರ ಈ ಬಿಲ್ಲನ್ನು ಜೆ ಪಿ ಸಿಗೆ ವರ್ಗಾವಣೆ ಮಾಡ್ತು. ಜೆ ಪಿ ಸಿಯಲ್ಲಿ ಒಂದು ವರ್ಷಗಳ ಕಾಲ ಅಧ್ಯಯನವನ್ನು ನಡೆಸಿ ಅಲ್ಲಿಯೂ ಕೂಡ ಚರ್ಚೆ ಆದವು. ಜೆ ಪಿ ಸಿಯಲ್ಲಿ ವಿಪಕ್ಷಗಳು ಅಲ್ಲಿಯೂ ಕೂಡ ಇದನ್ನು ತಡೆಯೋದಕ್ಕೆ ಬಹಳ ಅಂದರೆ ಬಹಳ ಪ್ರಯತ್ನ ಮಾಡಿದವು. ಅಂತಿಮವಾಗಿ ಈ ವರ್ಷದ ಜನವರಿ ಅಂತ್ಯದಲ್ಲಿ ಜೆ ಪಿ ಸಿ ಅಧ್ಯಕ್ಷರಾದಂತಹ ಜಗದಾಂಬಿಕಾ ಪೌಲ್ ಅವರು ಒಟ್ಟು ಹದಿನಾಲ್ಕು ಅಮೆಂಡ್ಮೆಂಟ್ಗಳನ್ನು ಸೇರಿಸಿ, ಅಂದರೆ ಈ ಹದಿನಾಲ್ಕು ಚೇಂಜಸ್ಗಳನ್ನು ಮಾಡಿ ನೀವು ಬಿಲ್ ಪಾಸ್ ಮಾಡಬಹುದು ಅಂತ ಇದನ್ನು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಕೊಟ್ಟರು. ಆದರೆ ಆ ಒಂದು ಜೆ ಪಿ ಸಿಯಲ್ಲಿ ಒಟ್ಟು ನಲವತ್ನಾಲ್ಕು ಬದಲಾವಣೆಗಳನ್ನು ಮಾಡಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದುಕೊಂಡು ಕುಳಿತಿದ್ವು. ಆದರೆ ಜೆ ಪಿ ಸಿ ಅದಕ್ಕೆ ಅನುಮೋದನೆಯನ್ನು ಕೊಡಲಿಲ್ಲ. ಕಾರಣ ಏನು ಅಂದರೆ ಆ ನಲವತ್ನಾಲ್ಕು ಚೇಂಜಸ್ಗಳನ್ನು ಮಾಡೋದ್ರ ಬದಲು ಬಿಲ್ ಪಾಸ್ ಮಾಡದೇ ಇರೋದೇ ಬೆಟರ್ ಅನ್ನುವ ರೀತಿಯಲ್ಲಿ ಅವರು ಕೇಳಿದಂತಹ ಚೇಂಜಸ್ಗಳಿದ್ವು. ಅವೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಈಗ ಅಸ್- ಅಸಲಿ ವಿಚಾರಕ್ಕೆ ಬರ್ತೀನಿ. ಈ ಒಂದು ಕಾನೂನು ಈಗ ಯಾವ ರೀತಿಯಾಗಿ ಜಾರಿಯಾಗತ್ತೆ ಏನು ಅನ್ನೋದು. ಗೆಳೆಯರೆ, ಸದ್ಯ ಈಗ ಲೋಕಸಭೆಯಲ್ಲಿ ಕಿರಣ್ ರಿಜಿಜು ಅವರು ಮತ್ತೊಮ್ಮೆ ಈ ಬಿಲ್ಲನ್ನು ಮಂಡನೆ ಮಾಡಿದ್ದಾರೆ. ಹದಿನಾಲ್ಕು ಚೇಂಜಸ್ನ ಒಳಗೊಂಡಂತಹ ಬಿಲ್ಲನ್ನು ಈಗ ಮಂಡನೆ ಮಾಡಿದ್ದಾರೆ. ಇವತ್ತು ಭರ್ತಿಯಾಗಿ ಎಂಟು ಗಂಟೆಗಳ ಕಾಲ ಇದರ ಬಗ್ಗೆ ಚರ್ಚೆಗೆ ಅವಕಾಶ ಇರುತ್ತೆ. ಎಂಟು ಗಂಟೆಗಳ ಚರ್ಚೆಯ ನಂತರ ಈ ಒಂದು ಬಿಲ್ಲಿಗೆ ಎಷ್ಟು ಜನರು ಒಪ್ಪುತ್ತಾ ಇದ್ದೀರಿ ಅನ್ನುವಂತಹ ಒಂದು ಸರಳ ಬಹುಮತವನ್ನು ಪ್ರದರ್ಶನ ಮಾಡಬೇಕಾಗತ್ತೆ. ಈಗ ಸರಳ ಬಹುಮತದ ನಂಬರ್ ಗೇಮ್ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ವಿಪಕ್ಷಗಳು ನಿರೀಕ್ಷೆ ಮಾಡಿದ್ದೇನು ಅಂದರೆ ಟಿ ಡಿ ಪಿ ಇದಕ್ಕೆ ಒಪ್ಪೋದಿಲ್ಲ. ಯಾಕೆ ಅಂದರೆ ಆಂಧ್ರದಲ್ಲಿ ಅವರು ಕೂಡ ಮುಸ್ಲಿಂ ಓಲೈಕೆಯ ರಾಜಕಾರಣವನ್ನು ಮಾಡ್ತಾರೆ, ಹಾಗಾಗಿ ಅವರು ಇದಕ್ಕೆ ಒಪ್ಪೋದಿಲ್ಲ ಅಂತ ನಿರೀಕ್ಷೆ ಮಾಡಿದ್ವು. ಇನ್ನು J D U Nitish Kumar ಅವರು ಕೂಡ ಈ ಒಂದು ಬಿಲ್ಗೆ ಸಹಿ ಹಾಕೋದಿಲ್ಲ, ಅಂದರೆ ಅವರು ಈ ಬಿಲ್ ಪರವಾಗಿ ಮತವನ್ನು ಹಾಕೋದಿಲ್ಲ. ಯಾಕೆಂದರೆ ಮುಂದಿನ ವರ್ಷವೇ ಬಿಹಾರದಲ್ಲಿ ಎಲೆಕ್ಷನ್ ಇದೆ. ಜೆ ಡಿ ಯುಗೂ ಕೂಡ ಮುಸ್ಲಿಂ ವೋಟ್ ಬ್ಯಾಂಕ್ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಈ ಬಿಲ್ಲನ್ನು ಅವರು ಒಪ್ಪೋದಿಲ್ಲ ಅಂತ ನಿರೀಕ್ಷೆ ಮಾಡಿದ್ರು. ಆದರೆ ಈಗ ಜೆ ಡಿ ಯು ಕೂಡ ಬಹಿರಂಗವಾಗಿಯೇ ತನ್ನ ಬೆಂಬಲವನ್ನು ಸೂಚಿಸಿದೆ, ಟಿ ಡಿ ಪಿಯು ಕೂಡ ತನ್ನ ಬೆಂಬಲವನ್ನು ಸೂಚಿಸಿದೆ, ಜೆ ಡಿ ಎಸ್ ಕೂಡ ಬೆಂಬಲ ಸೂಚಿಸಿದೆ ಮತ್ತು ಇತರೆ ಸಣ್ಣ ಪುಟ್ಟ ಪಕ್ಷಗಳು ಎನ್ ಡಿ ಎ ಇದರಲ್ಲಿ ಯಾವಿದ್ದಾರಲ್ಲ ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು ನಂಬರ್ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಒಟ್ಟಾರೆಯಾಗಿ ಇನ್ನೂರ ಎಪ್ಪತ್ತೆರಡು ಬೇಕು ಸರಳ ಬಹುಮತಕ್ಕೆ. ಈ ಬಿಲ್ ಪಾಸ್ ಆಗಬೇಕು ಅಂದರೆ ಸರಳ ಬಹುಮತಕ್ಕೆ ಇನ್ನೂರ ಎಪ್ಪತ್ತೆರಡು ಓಟುಗಳು ಬೇಕು. ಈ ಇನ್ನೂರ ಎಪ್ಪತ್ತೆರಡು ಓಟುಗಳಲ್ಲಿ ಬಿ ಜೆ ಪಿಯಲ್ಲಿ ಇನ್ನೂರ ನಲವತ್ತು ಜನ ಸಂಸದರಿದ್ದಾರೆ. ಆ ನಂತರದಲ್ಲಿ ಹದಿನಾರು ಜನ ಸಂಸದರು ಟಿ ಡಿ ಪಿಯಲ್ಲಿದ್ದಾರೆ, ಹನ್ನೆರಡು ಜನ ಸಂಸದರು ಜೆ ಡಿ ಯು ಅಲ್ಲಿದ್ದಾರೆ. ಇವರೆಲ್ಲರನ್ನೂ ಸೇರಿಸಿದ್ರೆ ಇನ್ನೂರ ಅರವತ್ತೆಂಟಾಯಿತು. ಆ ನಂತರದಲ್ಲಿ ಜೆ ಡಿ ಎಸ್ನಿಂದ ಇಬ್ಬರು ಸಂಸದರಿದ್ದಾರೆ. ಕುಮಾರಸ್ವಾಮಿಯವರು ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದರಿಂದ ಇನ್ನೂರ ಎಪ್ಪತ್ತಾಯಿತು. ಆ ನಂತರ ಸಣ್ಣ ಪುಟ್ಟ ಪಕ್ಷಗಳು ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಇನ್ನೂರ ತೊಂಬತ್ತ್ಮೂರು ಜನ ಏನಿದ್ದಾರಲ್ಲ ಎಲ್ಲರೂ ಕೂಡ ಇದಕ್ಕೆ ನೀವು ಒಪ್ಪಿಗೆ ಸೂಚಿಸಲೇಬೇಕು, ಎಲ್ಲರೂ ಹಾಜರು ಇರಬೇಕು ಅನ್ನುವಂತಹ ಒಂದು ಆಜ್ಞೆಯಾಗಿದೆ. ಸೊ ಹಾಗಾಗಿ ಸರಳ ಬಹುಮತಕ್ಕೆ ಯಾವುದೇ ರೀತಿಯಾಗಿರುವಂತಹ ಅಡ್ಡಿ ಆತಂಕ ಇಲ್ಲ. ಅಬ್ಬಬ್ಬ ಅಂದರೆ ಒಂದು ಎರಡು ಅಥವಾ ಮೂರು ಪಕ್ಷಗಳು, ಅಂದರೆ ಒಂದು ಸೀಟು ಎರಡು ಸೀಟ್ ಇದ್ದಾವಲ್ಲ ಅವು ಆ ಇರುವಂತಹ ಪಕ್ಷಗಳು ಏನಾದರೂ ಕ್ರಾಸ್ ವೋಟಿಂಗ್ ಮಾಡಿದರೂ ಮಾಡಬಹುದು. ಆದರೆ ಈ ಇನ್ನೂರ ಎಪ್ಪತ್ತೆರಡು ನಂಬರ್ ಆಲ್ರೆಡಿ ಈಗ ಕ್ರಾಸ್ ಆಗಿ ಆಗಿದೆ. ಹಾಗಾಗಿ ಇಲ್ಲಿ ಇದಕ್ಕೆ ಸರಳ ಬಹುಮತ ಅಂತೂ ಸಿಕ್ಕೇ ಸಿಗತ್ತೆ. ಇನ್ನು ಈ ಬಿಲ್ ಪಾಸ್ ಆಗಬೇಕು ಅಂದರೆ ರಾಜ್ಯಸಭೆಯಲ್ಲಿಯೂ ಕೂಡ ಇದು ಮಂಡನೆ ಆಗಬೇಕು. ರಾಜ್ಯಸಭೆಯಲ್ಲಿಯೂ ಕೂಡ ಇದು ಪಾಸ್ ಆದ ನಂತರ ಇದು ಕಾನೂನು ರೂಪವನ್ನು ಪಡೆದು ಹೊಸ ಕಾನೂನಾಗಿ ಇದು ಮಾರ್ಪಾಡಾಗತ್ತೆ. ಗೆಳೆಯರೆ, ರಾಜ್ಯಸಭೆಯ ನಂಬರ್ ವಿಚಾರದಲ್ಲಿ ನೋಡೋದಾದರೆ ರಾಜ್ಯಸಭೆಯಲ್ಲಿ ಒಟ್ಟು ಇನ್ನೂರ ನಲವತ್ತೈದು ಸೀಟ್ಗಳಿದೆ. ಅಲ್ಲಿ ಸರಳ ಬಹುಮತ ಬರಬೇಕು ಅಂದರೆ ಅರ್ಧಕ್ಕೆ ಅರ್ಧ ಈ ಒಂದು ಬಿಲ್ಗೆ ಸಹಿ ಹಾಕಬೇಕು, ಅಂದರೆ ಈ ಒಂದು ಬಿಲ್ ಪರವಾಗಿ ಮತ ಹಾಕಬೇಕು. ಆದರೆ ಈಗ ರಾಜ್ಯಸಭೆಯಲ್ಲಿ ಒಂಬತ್ತು ಮೆಂಬರ್ಸ್ ಕಮ್ಮಿ ಇದ್ದಾರೆ, ಅಂದರೆ ಆ ಒಂದು ಸೀಟ್ಗಳು ಖಾಲಿ ಇವೆ. ಸೊ ಹಾಗಾಗಿ ರಾಜ್ಯಸಭೆಯ ಈಗಿನ ಒಂದು ಆ, ಸಂಖ್ಯೆ ನೋಡೋದಾದರೆ ಇನ್ನೂರ ಮೂವತ್ತ್ನಾಲ್ಕು, ಈಗ ಬಹುಮತಕ್ಕೆ ನೂರ ಹದಿನೇಳು ಸೀಟುಗಳು ಬೇಕು. ಸೊ ರಾಜ್ಯಸಭೆಯಲ್ಲಿಯೂ ಕೂಡ ಎನ್ ಡಿ ಎ ಒಟ್ಟು ನೂರ ಇಪ್ಪತ್ತೈದು ಜನರ ಬಲವನ್ನು ಹೊಂದಿದೆ. ಹಾಗಾಗಿ ಅಲ್ಲಿಯೂ ಕೂಡ ಇದು ಈಸಿಯಾಗಿ ಪಾಸ್ ಆಗುತ್ತೆ. ಗೆಳೆಯರೆ, ಈಗಾಗಲೇ ಎನ್ ಡಿ ಎ ಸರ್ಕಾರ ಎಲ್ಲ ತನ್ನ ಮಿತ್ರ ಪಕ್ಷಗಳಿಗೆ ಖಡಕ್ಕಾಗಿರುವಂತಹ ಒಂದು ಸರ್ಕಾರದಿಂದ ಸೂಚನೆ ಬಂದಿದೆ. ಆ ದಿನ ಅಂದರೆ ಯಾವತ್ತು ಈ ಬಿಲ್ ಮಂಡನೆ ಆಗತ್ತಲ್ಲ, ಈ ಮೂರು ದಿನಗಳ ಕಾಲ ಎಲ್ಲರೂ ಕೂಡ ಹಾಜರಿರಬೇಕು, ಎಲ್ಲರೂ ಇದರ ಪರವಾಗಿ ಮತವನ್ನು ಹಾಕಬೇಕು ಅನ್ನುವಂತಹ ಒಂದು ಆಜ್ಞೆಯನ್ನು ಮಾಡಿದೆ. ಎಲ್ಲರೂ ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದಾರೆ. ಇನ್ನು ಈಗ ವಿಪಕ್ಷಗಳ ವಿಚಾರಕ್ಕೆ ಬರೋದಾದರೆ ಇದನ್ನು ತಡೆಯೋದಕ್ಕೆ ಅವರಿಗಿರುವಂತಹ ಕೊನೆಯ ಅಸ್ತ್ರ ಏನು ಅಂತ ಗೆಳೆಯರೆ, ಏನೇ ಮಾಡಿದ್ರೂ ಈ ಒಂದು ಬಿಲ್ಲನ್ನು ತಡೆಯೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ವಿರುದ್ಧವಾಗಿ ಇನ್ನೂರ ಮೂವತ್ತ್ಮೂರು ಜನ ಇದ್ದಾರೆ. ಇಲ್ಲಿ ಸ್ಪಷ್ಟ ಸರಳ ಬಹುಮತ ಇರೋದ್ರಿಂದಾಗಿ ಇದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಲೋಕಸಭೆಯಲ್ಲಿ ಒಂದಷ್ಟು ದೊಂಬಿಗಳನ್ನು, ಗಲಾಟೆಗಳನ್ನು, ಒಂದಷ್ಟು ಕೋಲಾಹಲ ಇವೆಲ್ಲವನ್ನ ಎಬ್ಬಿಸಿ ಈ ಒಂದು waqf bill ವಿಚಾರವಾಗಿಯೂ ಕೂಡ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಪಪ್ರಚಾರ ಯಾವ ರೀತಿಯಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂದರೆ, ಈ waqf bill ಏನಾದರೂ ಜಾರಿಯಾಗಿ ಬಿಟ್ಟರೆ ದೇಶದಲ್ಲಿರುವ ಇರುವಂತಹ ವಕ್ಫ್ ಆಸ್ತಿ ಎಲ್ಲವೂ ಕೂಡ ಸರ್ಕಾರ ತೆಗೆದುಕೊಳ್ಳುತ್ತೆ, ಆ ನಂತರದಲ್ಲಿ ನಮ್ಮ ಮಸೀದಿಗಳು ಹೋಗುತ್ತೆ, ನಮ್ಮ ಮದ್ರಾಸಗಳು ಹೋಗುತ್ತೆ ಅಂತ ಹೇಳಿ ಈ ಒಂದು ವಿಚಾರವಾಗಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಜೆ ಪಿ ಸಿಯಲ್ಲಿ ಇಷ್ಟು ದಿನ ಇದು ಚರ್ಚೆಯಲ್ಲಿ ಇದ್ದಂತಹ ಕಾರಣಕ್ಕಾಗಿ ಅಪಪ್ರಚಾರದ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೆಲವರು ಮಾತ್ರ, ಕೆಲವೊಂದಷ್ಟು ಜನರಿದ್ದಾರಲ್ಲ, ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನಿದೆಯಲ್ಲ ಅದು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ನೀವೇನಾದರೂ ಈ ಬಿಲ್ಲನ್ನು ಜಾರಿ ಮಾಡಿದ್ರೆ ನಾವು ದೇಶದಾದ್ಯಂತ ಉಗ್ರ ರೂಪದ ಹೋರಾಟವನ್ನು ಮಾಡ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ, ಹಾಗೆ ಹೀಗೆ ಅಂತ ಬೆದರಿಕೆಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಆದರೆ ಗೆಳೆಯರೆ, ಕೆಲವು ಮುಸ್ಲಿಂ ಸಂಘಟನೆಗಳೇ ವಕ್ಫ್ ಬಿಲ್ಲನ್ನು ಸ್ವಾಗತಿಸಿವೆ. ಹೌದು, ವಕ್ಫ್ ಅನ್ನೋದು ಯಾರದ್ದೋ ಕೈಯಲ್ಲಿತ್ತು. ಅದು ವಕ್ಫ್ ನಿಜವಾಗಿಯೂ ಕೂಡ ಬಡ ಮುಸಲ್ಮಾನರಿಗೆ ಅದು ನೆರವಾಗಬೇಕಿತ್ತು. ಆದರೆ ಅದು ಯಾರದ್ದೋ ಕೈಯಲ್ಲಿ ಸಿಕ್ಕಾಕೊಂಡು ಕೇವಲ ಶ್ರೀಮಂತರ ಉದ್ಯಮವಾಗಿ ಅದು ಬೆಳೆದಿತ್ತು. ಈ ಒಂದು ಬಿಲ್ನಿಂದಾಗಿ ಬಡ ಮುಸಲ್ಮಾನರಿಗೆ ಬಹಳ ಅನುಕೂಲವಾಗತ್ತೆ ಅಂತ ಸ್ವತಃ ಮುಸಲ್ಮಾನರೇ ನರೇಂದ್ರ ಮೋದಿಯವರ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ರಾಜಸ್ಥಾನದಲ್ಲಿ ಇದಕ್ಕೆ ಬಹಳ ವ್ಯಾಪಕವಾದಂತಹ ಸಪೋರ್ಟ್ ಸಿಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಸಿಗ್ತಾ ಇದೆ. ಕೇಳಿದ್ರೆ ಅಚ್ಚರಿಯಾಗತ್ತೆ ಗೆಳೆಯರೆ, ಕೇರಳದಲ್ಲಿಯೂ ಕೂಡ ವಕ್ಫ್ ಬಿಲ್ಲನ್ನು ಸ್ವಾಗತಿಸಿದ್ದಾರೆ. ಕೇರಳದಲ್ಲಿಯೂ ಕೂಡ waqf bill ಸ್ವಾಗತಿಸಿ ನರೇಂದ್ರ ಮೋದಿಯವರ ಪರವಾಗಿ ಘೋಷಣೆಗಳನ್ನು ಅಲ್ಲಿನ ಮುಸ್ಲಿಮರೇ ಕೂಗ್ತಾ ಇದ್ದಾರೆ. ಆ ನಂತರದಲ್ಲಿ ಕೇರಳದ ಬಿಷಪ್ ಚರ್ಚ್ ಕೌನ್ಸಿಲ್ ಇದೆಯಲ್ಲ, ಅದು ಕೂಡ ಕೇರಳದ ಸಂಸದರಿಗೆ ಒಂದು ಆಜ್ಞೆಯನ್ನು ಮಾಡಿದೆ. ಏನು ಆಜ್ಞೆಯನ್ನು ಮಾಡಿದೆ ಅಂದರೆ, ಕೇರಳದ ಯಾವ ಸಂಸದರು ಕೂಡ ಇದನ್ನು ವಿರೋಧಿಸಬಾರದು, ಎಲ್ಲರೂ ಕೂಡ ವಕ್ಫ್ ಮಸೂದೆ ಜಾರಿಗಾಗಿ ನೀವು ಮತವನ್ನು ಹಾಕಬೇಕು ಅಂತ. ಗೆಳೆಯರೆ, ಕೇರಳದಲ್ಲಿ ಕ್ರಿಶ್ಚಿಯನ್ ಕಮ್ಯುನಿಟಿಯ ವೋಟ್ ಬ್ಯಾಂಕ್ ಜಾಸ್ತಿ ಇದೆ ಅಲ್ಲಿ. ಆ ನಂತರದಲ್ಲಿ ಅಲ್ಲಿ ಬಿಷಪ್ ಚರ್ಚ್ ಕೌನ್ಸಿಲ್ ಇದೆಯಲ್ಲ, ಅದು ಹೇಳಿದ ಹಾಗೆ ಅಲ್ಲಿನ ಸಂಸದರು ಕೇಳ್ತಾರೆ. ಆ ಕೇರಳ ರಾಜಕೀಯದಲ್ಲಿ ಅದು ಬಹಳ ಒಂದು ದೊಡ್ಡದಾಗಿರುವಂತಹ ಇಂಪ್ಯಾಕ್ಟ್ ಮಾಡುತ್ತೆ. ಅಂತಹ ಸಂಸ್ಥೆಯೇ ಈ Waqf bill ಪರವಾಗಿ ಇದ್ದಿದ್ದು ನೋಡಿ ಕೇರಳದಲ್ಲಿ ವ್ಯಾಪಕವಾಗಿರುವಂತಹ ಸಪೋರ್ಟ್ ಸಿಗ್ತಾ ಇದೆ. ಆದರೆ ಇನ್ನೊಂದಿಷ್ಟು ಜನ ಇದ್ದಾರೆ, ಅವರು ನಾವು ಪ್ರತಿಭಟನೆ ಮಾಡ್ತೀವಿ, ಸಿ ಐ ಎ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಇದನ್ನು ವಾಪಸ್ ತೆಗೆದುಕೊಳ್ಳೋ ಹಾಗೆ ನಾವೆಲ್ಲವನ್ನೂ ಮಾಡ್ತೀವಿ, ರೈತರು ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಿದ್ರಲ್ಲ ಅದೇ ರೀತಿಯಾಗಿ ನಾವು ಪ್ರತಿಭಟನೆ ಮಾಡ್ತೀನಿ ಅಂತ ಇದ್ದಾರೆ. ಗೆಳೆಯರೆ, ಒಮ್ಮೆ ಕಾನೂನು ಜಾರಿಯಾದರೆ ಪ್ರತಿಭಟನೆ ಮಾಡಲಿ ಬಿಡಲಿ, ಅದು ಜಾರಿಯಾಗಿರುತ್ತೆ. ಇದು ಗೆಳೆಯರೆ ವಕ್ಫ್ ವಿಚಾರವಾಗಿ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.